ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Okay, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಮ್ಮೂರು ಜಾತ್ರೆ, ಹಾಗೆ ನಾವು ಜಾತ್ರೆಯಲ್ಲಿ ಒಂದು ಚಿಕ್ಕ ಕ್ಯಾಂಟೀನನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದು ಮೊದಲನೇ ಬಾರಿ ನಾವು ಕ್ಯಾಂಟೀನ್ ಸ್ಟಾರ್ಟ್ ಮಾಡಿದ್ದು. ನಮ್ಮದು ಹೋಟೆಲ್ ಇದೆ ಚಿಕ್ಕದು, ಅದು ಸೇಮ್ ಇಡ್ಲಿ ಕ್ಯಾಂಟೀನೇ. ಆದರೆ ಈ ಸರಿ ನಾವು ಜಾತ್ರೆಯಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಏನದು ಎಷ್ಟೊಂದು ತುಂಬ ಯೋಚನೆ ಮಾಡಿಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಇಲ್ಲಿ ರೆಡಿ ಮಾಡಿದ್ದೀವಿ. ಒಂದು ಕಡೆ ಭಯ ಇತ್ತು, ಏನಾಗುತ್ತೋ ಏನೋ ಅಂತ ಹೇಳ್ಬಿಟ್ಟು. ಆದರೆ ತುಂಬ ಜನ ನಮಗೆ ರೆಸ್ಪಾನ್ಸ್ ಮಾಡಿದರು. ಯಾಕಂದರೆ ಇಡ್ಲಿ ತಿನ್ನೋಕ್ಕೆ ತುಂಬ ಜನ ಇಷ್ಟಪಡ್ತಾರೆ. ಸೊ ನಮ್ಮೂರಲ್ಲಂತೂ ತುಂಬ ಜನ ಇಷ್ಟಪಡ್ತಾರೆ. ಹಾಗಾಗಿ ನಮಗೆ ಏನೂ ಮೋಸ ಆಗಿಲ್ಲ. ಆದರೆ ನಾವು ಭಯ ಬಿದ್ವಿ ಫಸ್ಟ್, ಅಂದರೆ ಮೊದಲನೇ ಬಾರಿ ಏನಾಗುತ್ತೋ ಏನೋ ಅಂತ. ಬಟ್ ಚೆನ್ನಾಗಾಯಿತು. ಅಂದರೆ ಹೇಳೋಷ್ಟೇನು ತೊಂದರೆ ಏನಾಗಿಲ್ಲ ನಮಗೆ. ಹಾಗೆ ಇನ್ನೊಂದೆಂತ ಅಂದರೆ, ಈ ಥರ ಕ್ಯಾಂಟೀನೆಲ್ಲ ಇಟ್ಕೊಳ್ಳೋದಿದ್ರೆ ಒಂದು 2-3 ಜನ ಕೆಲಸಕ್ಕಿರಬೇಕು. ಆದರೆ ನಮಗೇನಾಗಿದೆ ಅಂದರೆ, ನಾನು, ನನ್ನ ಹಸ್ಬೆಂಡು, ನನ್ನ ತಂದೆಯವರು ಅಷ್ಟೇ. ನಾವು ಮೂರೇ ಜನ ನಾವು ಇದನ್ನು ನಡ್ಸ್ಕೊಂಡು ಹೋದ್ವಿ. 3-4 ದಿನ ತುಂಬ ಕಷ್ಟ ಆಯಿತು. ಹಾಗಾಗಿ ನನಗೆ ಜಾತ್ರೆಯೂ ಕೂಡ ಅಷ್ಟೇ ಏನು ಸರಿಯಾಗಿ ನೋಡೋಕ್ಕಾಗಿಲ್ಲ. ಆದರೆ ಈ ತೇರನ್ನು ಎಳೆಯೋದು ಒಂದಿಷ್ಟು ಜನ ಹೀಗೆ ವೀಡಿಯೋಸ್ ಎಲ್ಲ ಮಾಡಿ ಹಾಕಿರ್ತಾರಲ್ಲ, ಅದನ್ನೇ ನಾನು ಇದರಲ್ಲಿ ಎಡಿಟಿಂಗ್ ಮಾಡಿ ಹಾಕಿದ್ದೀನಿ. ನಾನು ಹೋಗಿ ಅಂದರೆ ವೀಡಿಯೋಸ್ ಮಾಡಿಲ್ಲ, ನಾವು ಅಂಗಡಿಯಲ್ಲಿ ಬ್ಯುಸಿ ಆಗಿಬಿಟ್ವಿ, ನಮಗೆ ಇದು ಏನೂ ನೋಡೋಕ್ಕಾಗಿಲ್ಲ. ಹಾಗೆಯೇ ಜಾತ್ರೆಯೂ ಕೂಡ ಇಲ್ಲಾಂದರೆ ನಾವು ಅಂದರೆ ಕ್ಯಾಂಟೀನ್ ಇಟ್ಟಿಲ್ಲ ಅಂದರೆ ಫುಲ್ 3-4 ದಿನ ಈ ಜಾತ್ರೆಯಲ್ಲಿ ಓಡಾಟನೇ ಆಗಿರ್ತಿತ್ತು. ಆದರೆ ಈ ಸಾರಿ ಫುಲ್ ಬ್ಯುಸಿ, ಫುಲ್ ಕೆಲಸ ಈ ರೀತಿ ಆಯಿತು. ಹಾಗೆಯೇ ಇನ್ನೊಂದು ಸ್ನೇಹಿತರೆ, ಈ ವಿಡಿಯೋ ಹಾಗೆ ಈ ವ್ಲಾಗನ್ನು ನಾನು ತುಂಬ ದಿನದ ನಂತರನೇ ಶೇರ್ ಮಾಡ್ತಾಯಿದ್ದೀನಿ. ಜಾತ್ರೆ ಆಗಿ ತುಂಬ ದಿನದ ನಂತರನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೆ ಎಡಿಟಿಂಗ್ ಮಾಡೋಕ್ಕಾಗಿಲ್ಲ. ಏನಂದರೆ ವೀಡಿಯೋಸು ಕೂಡ ಅಷ್ಟೇ, ತುಂಬ ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ. ಹಾಗೆಯೇ ಜಾತ್ರೆ ಎಲ್ಲ ಮುಗ್ದಾದ್ಮೇಲೆ ನಮಗೆ ಸಖತ್ ಜ್ವರ ಬಂದುಬಿಡ್ತು. ಸೊ ಹಾಗಾಗಿ ನಾನು ಇಷ್ಟು ದಿನ ಸೈಲೆಂಟ್ ಆಗಿದ್ದೆ, ಇವಾಗ ಶೇರ್ ಮಾಡ್ತಾಯಿದ್ದೀನಿ.
ಇವಾಗ ರಾತ್ರಿ ಟೈಮು. ಸೊ ರಾತ್ರಿ ಟೈಮಲ್ಲಿ ಅಂದರೆ ಜಾತ್ರೆ ದಿನ ಈ ರೀತಿ ದೇವ್ರದ್ದು ಉತ್ಸವ ಎಲ್ಲ ನಡೀತಾ ಇರುತ್ತೆ. ಹಾಗೆ ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ತು ಅಷ್ಟೊತ್ತರಲ್ಲಿ, ಯಾಕಂದರೆ ಅಷ್ಟೊಂದು ಜನ ಇರಲಿಲ್ಲ ಆ ಟೈಮಲ್ಲಿ. ಹಾಗಾಗಿ ನಾವು ಇಡ್ಲಿ ಕ್ಯಾಂಟೀನನ್ನು ಓಪನ್ ಮಾಡೋದು ಸಾಯಂಕಾಲ 5 ಗಂಟೆಗೆ. 5 ಗಂಟೆಯಿಂದ ನಾವು ಒಂದೆರಡು ಗಂಟೆ, ರಾತ್ರಿ 2 ಗಂಟೆ ತನಕ ಇರ್ತಿದ್ವಿ. ಬೆಳಗ್ಗೆ ಏನು ನಾವು ಹೋಟೆಲ್ ಓಪನ್ ಮಾಡ್ತಿರ್ಲಿಲ್ಲ ಕ್ಯಾಂಟೀನು, ಯಾಕಂದರೆ ತುಂಬ ನಿದ್ದೆ ಕೆಟ್ಟು ಸಖತ್ ಟಯರ್ಡ್ ಆಗ್ತಿತ್ತು. ಹಾಗಾಗಿ ನಾವು ಸಾಯಂಕಾಲನೇ ಓಪನ್ ಮಾಡ್ತಿದ್ದದ್ದು. ಹಾಗೆ ಇನ್ನೊಂದು ಎಂತಂದರೆ ನನ್ನ ಫ್ರೆಂಡ್ ಒಬ್ಬನು ಬಂದುಬಿಟ್ಟು ತುಂಬ ಹೆಲ್ಪ್ ಮಾಡ್ದ. ಸೊ ಇಲ್ಲಾಂದರೆ ನಮಗೆ ಕಷ್ಟ ಆಗೋದು ಇಬ್ಬರೇ ಮಾಡೋಕ್ಕೆ, ಯಾಕಂದರೆ ಅಪ್ಪಂಗೆ ಕಾಲು ನೋವು ಇರೋದ್ರಿಂದ ಜಾಸ್ತಿ ಓಡಾಟ ಮಾಡೋಕ್ಕಾಗಲ್ಲ. ಇವನು ನನ್ನ ಫ್ರೆಂಡು ಒಂದು 3-4 ದಿನ ಅವನು ಬಂದುಬಿಟ್ಟು ಸಖತ್ ಹೆಲ್ಪ್ ಮಾಡ್ದ. ಸೊ ಅವನಿಗೆ thanks ಅಂತ ಹೇಳ್ತೀನಿ. ಹಾಗೆಯೇ ಇವಾಗ ನಾವು ರಾತ್ರಿ ಟೈಮಲ್ಲಿ ಎಲ್ಲ ಫುಲ್ಲೆಲ್ಲ ಕ್ಲೋಸ್ ಮಾಡಿಬಿಟ್ಟು ಮನೆಗೆ ಹೊರಟ್ವಿ. ಜಾತ್ರೆ ಎಲ್ಲ ಮುಗಿಯೋ ಸರಿ ನಾವು ಕ್ಯಾಂಟೀನನ್ನು ಅಲ್ಲೇ ಇಟ್ಟಿದ್ವಿ. ಒಂದು 4 ದಿನ ನಮ್ಮದು ಅಲ್ಲೇ ಕ್ಯಾಂಟೀನ್ ಇತ್ತು. ಹಾಗೆ ರಾತ್ರಿ ನಾವು ಹೋಗ್ಬೇಕಾದ್ರೆ ತುಂಬ ಲೇಟಾಗಿ ಹೋಗ್ತಿತ್ತು, ಒಂದು 2 ಗಂಟೆ 3 ಗಂಟೆ ಆಗೋಗ್ತಿತ್ತು. ಹಾಗಾಗಿ ನಿದ್ದೆನೂ ಸರಿ ಇರಲಿಲ್ಲ. ಹಾಗೆಯೇ ನಾವು ಜಾತ್ರೆ ಆಗಿರೋ ಒಂದು 2 ದಿನದ ನಂತರ ನಮ್ಮ ಕ್ಯಾಂಟೀನನ್ನು ಅಲ್ಲಿ ಬಂದ್ ಮಾಡಿದ್ವಿ. ಹಾಗೆಯೇ ನಾವು ಕೂಡ ಜಾತ್ರೆ ತಿರುಗಬೇಕು ಅಂತ ಅಂದ್ಕೊಂಡಿದ್ವಿ. ನನ್ನ ಮಕ್ಕಳನ್ನಿಬ್ಬರನ್ನು ಕರ್ಕೊಂಡೋಗ್ಬಿಟ್ಟು ಆಟಾಡ್ಸೋದೆಲ್ಲ ಇತ್ತು. ಸೊ ಹಾಗೆಯೇ ಒಂದಿಷ್ಟು ನಮಗೂ ಅದು ಇದು ಎಲ್ಲ ತಗೊಳ್ಳೋದೆಲ್ಲ ಇತ್ತು. ನಾನು ಮತ್ತು ಅಮ್ಮ ಅಪ್ಪ ಹಾಗೆಯೇ ನನ್ನ ಮಕ್ಕಳಿಬ್ರು ಎಲ್ಲರೂ ಹೋಗ್ಬಿಟ್ಟು ಫುಲ್ಲೆಲ್ಲ ತಿರುಗಾಡ್ಕೊಂಡು ಬಂದ್ವಿ. ಆದರೆ ಇನ್ನೊಂದೆಂತ ಅಂದರೆ ಇದೇ ವ್ಲಾಗಲ್ಲಿ ನಾನು ಪ್ರತಿಯೊಂದನ್ನು ಆ್ಯಡ್ ಮಾಡಿ ಹಾಕಿದ್ದೀನಿ. ಯಾಕಂದರೆ ಅಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನಾನು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ ಅಷ್ಟೇ. ಹಾಗಾಗಿ ಇದರಲ್ಲೇ ಆ್ಯಡ್ ಮಾಡಿಬಿಟ್ಟು ನಾನು ಹಾಕಿದ್ದೀನಿ. ಸೊ ಹಾಗೆಯೇ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ಬಾಯ್.
ಕೊಡು ನಾನು.